ಹಾ ಹೌದಾ?
ಮಿತ್ರ ಸಂಗಣ್ಣ ಹೇಳ್ಬ ತಿಳ್ಬಂತೇನ.
ಏನು ಮಿತ್ರ ಬಾಣ ಗೆಳ ನೀ ಹೇಳಿ ಮಾತ್ರ ಮೇಲೆ ಮಿತ್ರ ಬಾಳನ ಹೊಡಿತು ಅಂದ್ರೆ ಹೇಳ್ತ ನಾಗೋ.
ಹಾ ಮಿತ್ರ ಸಂಗಣ್ಣ,
ಹಾ
ಮಿತ್ರ ಸಂಗಣ್ಣ, ನೀ ಎಲ್ಲ ಹೋಗತ್ತಿ ಕರೆಗಿಲ್ಲ.
ಹಾ
ಯಾವ ಕಡೆ ಹೋದು, ಯಾವ ಓಣಿಲಿ ಹೋದು ಗೆಳೆಯ ಇಟ್ಟ ಪಕ್ಕ ಕೋಣಾಗ ಬರ್ತಾ ಹೇಳಿದಂಗಾರ ಗೆಳೆಯ ಸದ್ದ ಹೊಕ್ಕ ನೋಡ.
ಹಾ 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 ಏನು ಮಿತ್ರ ಬಾಣ ಸೀದಾ ಪ್ಯಾಂಟ್ ಬಿದ್ದು ಹೋಗ್ಬೇಕು.
ಹಾ ಹಾ
ಆ ಬಳಗಾರ ಓಣ್ಯಾಗ ಆ ಪರಮಾಕಿ ಕೂಡಿ ಬೆಳೆ ಇಟ್ಕೋತಿದ್ದಾರೋ.
ಹಾ ಹಾ
ಏನು ಮಿತ್ರ ಬಾಣ ಅವ್ರ ದಾರಿ ಆಡಗಟ್ಟೆ ಪಕ್ಕಾ ಕೋಣ ಗುರ್ತ ಕೇಳ್ಕೊಂಬರಂತ ನಗೋ.
ಹಾ ಗೆಳೆಯ ಹೊಕ್ಕನ ಹೋಗ, ಗೆಳೆಯ ಅಟ್ಟಾಂಗ್ ಕಣ್ಣಿ ಹರ್ಕೋಬೇಡ ಹೋಗ, ಗೆಳೆಯ ಹೊಕ್ಕನ ಹೋಗ, ಗೆಳೆಯ ಹೋದ್ನ ಹೋಗ.
ಗೆಳೆಯ ಜಲ್ದಿ ಹೋಗ, ಗೆಳೆಯ ಲಗ್ ಹೋಗ, ಗೆಳೆಯ ವಾದಿಯೇ.
ಮಲ್ಸರ್ಜಿ ಸಾತನವ್ರು ಇವರು ಸಂಗ್ಯಾಗ 100 ರೂಪಾಯಿ, ಬಾಳ್ಯಾಗ 100 ರೂಪಾಯಿ, ಪರಮಗ 100 ರೂಪಾಯಿ ಕೊಟ್ಟಿದ್ದಾರೆ. ಅವರೇ ಬಂದು ಸ್ವೀಕರಿಸುವ ವಿನಂತಿ. ಸಾತನವ್ರು ಮಲ್ಸರ್ಜಿ.
ನಮ್ಗ ಕಾಕಾಗನಿಗೆ ತುಂಬಾ ಬರ್ನಾಗಿದ್ದೇನೆ,
ಮನ್ಸೂರ್ ಸೌಕಾರ ಏನೋ ಕಲೆಗೆ ಮೆಚ್ಚೆ ಬೆಲೆ ಕೊಟ್ಟು 100 ರೂಪಾಯಿ ಕೊಡ್ತಾರೆ. 100 ರೂಪಾಯಿ ಅಲ್ಲ 100,000 ಅಂತ ನಾನು ತುಂಬಾ ಹೊರತೀನಿ. ವಿಜಯ್ ದೊಡ್ಡನವರ ಓ ಕಲಾ ಕಾಣಿಕೆ 500 ರೂಪಾಯಿ ಕೊಟ್ಟಿರ್ತಾನೆ. 500 ರೂಪಾಯಿ ಅಲ್ಲ 5,000 ಅಂದ್ರೆ ತುಂಬಾ ರಚೆ ಹೇಳ್ತಾನೆ. ಸದ್ಯಪ್ಪ ಹೋಳಿ ಏನೋ ಕಲಕ್ಕೆ ಬೆಚ್ಚೆ ಬೆಲೆ ಕೊಟ್ಟು 500 ರೂಪಾಯಿ ಕೊಡ್ತಾನೆ. 500 ರೂಪಾಯಿ ಅಲ್ಲ 5,000 ಎಂದು ನಾನು ತುಂಬಾ ಗೊತ್ತಾನೆ.
ಮಲ್ಲಪ್ಪ ಸಾವ್ಕಾರ ಸಾತಾನವ್ರು ಇವರು ನನಗೂ ಒಂದು 100 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೂ ಮತ್ತು ತಮ್ಮೆಲ್ಲರಿಗೂ ಒಂದು.
ಅದರಂತೆ ಬಾಳ್ಯಾನ್ ಪಾರ್ಟಿಷನ್ ಮಾಡಿದವರಿಗೆ ಸಿದ್ಲಿಂಗಪ್ಪ ಹೊಸಮನಿ ಇವರು 100 ರೂಪಾಯಿ ಕೊಟ್ಟಿದ್ದಾರೆ, ಅವರೇ ಸ್ವೀಕರಿಸಬೇಕು.
ಅದರಂತೆ ವಿಜಯ್ ನೀಲಪ್ಪನವರ ಸಂಗ್ಯಾಗ 100, ಬಾಳ್ಯಾಗ 100 ಕೊಟ್ಟಿರ್ತಾರೆ.
ನಮ್ಮ ಕಾಕಾಗನೇ ತುಂಬಾ ಬರ್ನಾಗಿದ್ದೇನೆ.
ಸಂಗ್ಯಾ ಬಾಳ ಬಂದು ಸ್ವೀಕಾರ ಮಾಡ್ಬೇಕಾಗಿ ವಿನಂತಿ. ಬಾಳ ಬಾಲ ಕೊಡ್ತಾವಲ್ಲ ಕರೀದ.
ವಿಜಯ್ ನೀಲಪ್ಪನವರ ಏನೋ ನನ್ನ ಕಲೆಯನ್ನು ಕಂಡು 100 ರೂಪಾಯಿ ಕೊಡ್ತಾನೆ. 100 ರೂಪಾಯಿ ಅಲ್ಲ 100,000 ಎಂದು ನಾನು ತುಂಬಾ ಹೋಗುತ್ತಾನೆ. ಸೂರ್ಯಚಂದ್ರ ಅಂತ ಹೊಳೆಯುತ್ತಿರುವ ಶಿವಣ್ಣ ತಳವಾರ ಏನೋ ನನ್ನ ಕಲೆಗೆ ಮೇಲೆ ಬೆಲೆ ಕೊಟ್ಟು 100 ರೂಪಾಯಿ ಕೊಡ್ತಾನೆ. 100 ರೂಪಾಯಿ ಅಲ್ಲ 100,000 ಎಂದು ನಾನು ತುಂಬಾ ಹೋಗುತ್ತಾನೆ.
ವಿಜಯ್ ಮಾವ ಏನೋ ನಾನು ಅಲ್ಪ ಸ್ವಲ್ಪ ಕಂಡು 101 ರೂಪಾಯಿ ಹಾಕಿದ್ದೇನೆ, ಅವಂಗೆ ನನಗೆ ತುಂಬಾ ಚರ್ನಾಗಿದ್ದೇನೆ.
ಬಸಪ್ಪನ ತಲಗೇರಿ 100 ರೂಪಾಯಿ ಕೊಡ್ತಾನೆ. 100 ರೂಪಾಯಿ ಅಲ್ಲ 100,000 ಎಂದು ನಾನು ತುಂಬಾ ಹೋಗುತ್ತಾನೆ.
ನಮ್ಮ ಅಣ್ಣನಾದ ಬಸಪ್ಪಣ್ಣ ಕೆಳಗೇರಿ ಕಲಾಕಾರಿಗಾಗಿ 100 ರೂಪಾಯಿ ಕೊಟ್ಟಿರ್ತಾರೆ. 100 ರೂಪಾಯಿ ಇಲ್ಲ 100,000 ಅಂತೂ ಅವರಿಗೂ ಮತ್ತು ತಮ್ಮೆಲ್ಲರಿಗೂ ತುಂಬಾ ಚೂರು. ಬಂದ್ರು ಯಾಕೆ ಎಲ್ಲಿ ಗೊಂಟಿ ಅವಸಾರ ಆಗಿದೆ ಸಿಂಗಾರ ಬಡವನ ನಿನಗೆ ದರಕಾರ
ನಿನಗಿಲ್ಲ ದರಕಾರ
ಬಡವನ ನಿನಗಿಲ್ಲ ದರಕಾರ.
ನಿನಗಿಲ್ಲ ದರಕಾರ.
ಬಡವನ ನಿನಗಿಲ್ಲ ದರಕಾರ.
ದೌಡು ಮಾಡಿ ಹಿಡಿಯುವಂತೆ ಬಾಜಾರ ಒತ್ತ ಒಡವೆ ಅಲಂಕಾರ ಶೀಲಾವತಿ ಹಣಿ ಮೇಲ ಚಂದಾರ.
ಆಹಾ ಅಣ್ಣ ಹೇಳ್ರಿ.
ಅವತಿ ಹಣೆ ಮೇಲ ಚಂದ್ರಾರ,
ಶೀಲಾವತಿ ಹಣಿ ಮೇಲ ಚಂದಾರ.
ಅವತಿ ಹಣೆ ಮೇಲ ಚಂದ್ರಾರ,
ಓ ಗಂಡನ ತಗಸಗಿನ ಸಾಪೂರ ಬಸವಣ್ಣ ದೇವರ ಅದ ಹೋಗಿ ಮಾಡುವೆ ನಮಸ್ಕಾರ.
ಆಹಾ
ಹೋಗಿ ಮಾಡುವೆ ನಮಸ್ಕಾರ,
ಅದೇ ಹೋಗಿ ಮಾಡುವೆ ನಮಸ್ಕಾರ.
ಹೋಗಿ ಮಾಡುವೆ ನಮಸ್ಕಾರ.
ಕರಿ ಚಂದ್ರಿಕಾ ಸೀರೆ ಹುಟ್ಟಿದ್ದಳು, ಜರ್ಕಟ್ ಜಂಪರ್ ತೊಟ್ಟಿದ್ದಳು. ಇದು ಅಲ್ಲದೆ ಕೈಯ ನೋಡ್ಬೇಕಾರ ಗೌರಿ ಚಂದ್ರಿ ಚರಿಗೆ ಹಿಡಿದಿದ್ದಳು. ಹೊಲ ನೋಡ್ಬೇಕಾರ ಬರ್ದಾಗಿನ ಹಾಕಿದ್ದದು. ಹಣಿ ಮ್ಯಾಲ ನೋಡ್ಬೇಕಾರ ಚಂದ್ರಕೌಲು ಇಟ್ಟಿದ್ದದು. ಏ ಬಡು ಬಾನ್ಯ ಬಾಳ್ಯ ಬ್ಯಾನ್ ಹಾಕಿ ಮಾತಾಡ್ಸ್ಯಾರ. ಉಳ್ಗಾರ ಎಟ್ಟಾರು ದರ್ಕಾರಿಲ್ಲ. ಇವಳು ಹೋಗುವ ಆಟದಾರಿಗೆ ಇಟ್ರ ತನ್ನಿಂಗ ತಾನ ಮಾತಾಡ್ಸ್ತಾಳು.
ಹಾ ಏನವ ನಾ ಹೇಳ್ತೇನೆ ಕೇಳ್ರಿ.
ತಂಗಿ ಚೆನ್ನಾಗಿ ಬರ್ದೇವ.
ಹಾ ಬಿಡುದಾರಿ ಬಿಡುದಾರಿ ಹುಡುಗಟ ತರೆವಾಲ. ಬಿಡೋದಾರೆ ಆ ಆನ ಬಿಡುದಾರಿ ಹುಡುಗಟ ತರವಾಲ. ಏರಿ ಬಂದಿತು ನತಿ ಮೇಲೆ ತಲಿ ಮ್ಯಾಲು ಬಿಡುದಾರೆ ಬಿಡುದಾರಿ ಹುಡುಗಟ ತರವಾಲ.
ತಂಗಿ ನಿನ್ನ ಕೋಲ ಗೊತ್ತಾಗ ಮಾರ ತಂಗಿ ದಾರಿ ಬರುದಿಲ್ಲ.
ಹೇಳ್ತೇನೆ ಕೇಳ್ರಿ. ಮಾ ಕೋನೆ ಗುರತ ನಮಗೇನ್ ನಮಗೇನು ಕಾಡಬ್ಯಾಡ್ರಿ ಕಾಡಬೇಡೋ ಬೀಳುವೆ ನಿಮ್ಮ ಕಾಲ. ಕಾಡಬೇಡಿ ಬೀಳುವೆ ನಿಮ್ಮ ಕಾಲೆ ಕಾಲೆ, ಕಾಡಬೇಡ ಬೀಳುವೆ ನಿಮ್ಮ ಕಾಲೆ ಕಾಲೆ. ಬಿಡುದಾರಿ ಬಿಡ ಬಿಡದಾರಿ ಹುಡುಗಟ ತರವಾಲ. ಅತಿ ಮಾವ ಮೈದುರ ಸೋಸಿನ ಸೋಸಿನಾನು ಬಿಡೋದಾರಿ ಬಿಡ ಬಿಡೋದಾರಿ ಹುಡುಗಟ ತರವಾಲ. ಏನು ಅಣ್ಣ ಅಣ್ಣ ಹೊತ್ತ ಏರಿ ನೆತ್ತಿ ಮೇಲೆ ಬಂದಿರುವುದು ನಾನು ಗಂಡನ ಬಾಲಿ, ಅತ್ತಿ ಮನೆ ಸೊಸಿ ತವರ ಮನೆ ಹೆಣ್ಣು ಮಗುದಿರಿ. ಇಂಥ ಬಿಸಿಲಿನಲ್ಲಿ ನನ್ನ ಕಾಲ ಸುಡ್ಲಿಕ್ಕತ್ತವ್ರಿ. ನೀವ ದಾರಿ ಕಟ್ಟುದು ಚೆಲವಲ್ಲ, ಎನಗೆ ಸುಮ್ಮನೆ ದಾರಿಯನ್ನು ಬಿಡುವಂತರಾಗಿರಿ.
ಏನು ತಂಗಿ, ನಿನ್ನ ಪಕ್ಕ ಕೋಣಾಗ ಓಡ್ತಾ ಹೇಳೋ ಮಠ ತಂಗಿ, ನಾ ಏನ್ ಧೈರ್ಯ ಬಿಡುದಿಲ್ಲ ನೋಡುವ.
ಆಹಾ, ಏನು ಅಣ್ಣ ನನ್ನ ಕುನ್ನ ಗುರ್ತ ಕೇಳಲಿಕ್ಕೆ ನೀನು ಯಾರು ಮತ್ತು ನಿನ್ನ ಹೆಸರೇನು ಅಣ್ಣ?
ಹಾ ಹಾ
ನೀನಾದ್ರೂ ಹೇಳ್ಬೇಕಾಗಿತ್ತು ನೋಡು ಅಣ್ಣ.
ತಂಗಿ, ನಾನು ಹೇಳ್ಬೇಕಣ.
ಹೌದ್ ನೋಡ್ರಿ.
ಏನುವ ತಂಗಿ, ನನಗ್ ಬಂದು ಬಲನ ಬಲನ ಅಂತಾರ ನೋಡು.
ಹಾ, ಏನು ಅಣ್ಣ, ಬಾಳ ನನ್ನವರು ಈ ಕುಂತ ಸಭಾದಲ್ಲಿ ಬಹಳ ಮಂದಿ ಇದ್ದಾರೆ ಮತ್ತು ಊರಲ್ಲಿ ಅನೇಕ ಮಂದಿ ಇದ್ದಾರೆ.
ಹಾ ಹಾ
ನಿಮ್ಮ ಪೂರ್ಣ ಅಡ್ರೆಸ್ ಹೇಳ್ಬೇಕಾಗಿತ್ತು ನೋಡು
ತಂಗಿ, ಹೇಳಬೇಕನ?
ಅಣ್ಣ, ಹೇಳಬೇಕರಿ.
ಏನುವ ತಂಗಿ, ನನಗ್ ಬಂದ ಬಲಿಯರ್ಸು ಬಳಗಾರ ಬಾಳಣ್ಣ ಬಾಳಣ್ಣ ಅಂತಾರ ನೋಡು ತಂಗಿ.
ಹಾ, ಓಹೋ, ನಿಮಗ್ ಬಂದ ಬಾಳಣ್ಣ ಬಾಳಣ್ಣ ಬಂಟ ಬಾಳಣ್ಣ ಆದ್ರು ಅಂತಾರೆ.
ಹಾ.
ಅಂದ ಈ ಸತಿ ನಿಮ್ಮ ಕುನ್ನ ಗುರ್ತ ನಮ್ಮ ತಿಳಿದಂಗಾಯ್ತು.
ಅವ ತಂಗಿ ನೀನು ಹೇಳ್ಬೇಕಲ್ಲ, ತಂಗಿ ನೀನು ಹೇಳ್ಬೇಕಲ್ಲ, ಹೇಳಬೇಕ ತಂಗಿ.
ನನ್ನ ಕುನ್ನ ಗುರ್ತ ಹೇಳಬೇಕರಿ ಬಾಳಪ್ಪನ ಹೇಳ್ತಾನೆ ಕೇಳ್ರಿ.
ತಂಗಿ ಚಂದ ಹೊರ್ದೇವ.
ಆ ಬಾಳನ್ನ ಕೇಳು ಬಾಳನ್ನ ಕೇಳು ಚಿತ್ತ ಗೊಟ್ಟ, ತವರು ಮನಿ ಬೈಲ್ವಡ ಗಂಡ ಮಿಟ.
ಬಾಳನ್ನ ಕೇಳು ಚಿತ್ತ ಗೊಟ್ಟ, ಬಾಳನ್ನ ಕೇಳು ಚಿತ್ತ ಗೊಟ್ಟ, ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಏ ಬಾಳನ್ನ ಕೇಳು ಚಿತ್ತ ಗೊಟ್ಟೆ, ಬಾಳನ್ನ ಕೇಳು ಚಿತ್ತ ಗೊಟ್ಟ, ತವರು ಮನಿ ಬೈಲ್ವಡ ಗಂಡ ಮಿಟ.
ಏ ಬಾಳನ್ನ ಕೇಳು ಚಿತ್ತ ಗೊಟ್ಟ, ಬಾಳನ್ನ ಕೇಳು ಚಿತ್ತ ಗೊಟ್ಟ, ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಆ ಹೀರಪಕ್ಷಿ ಬಸವಂತ ಮೈದೂನರೇ, ಹೀರಪಕ್ಷಿ ಬಸವಂತ ಮೈದೂನರ, ಲಗೀರಾಗಬೇಕು ಪ್ರಾಣೇಶ್ವರ.
ಏ ವೀರಭಕ್ತಿ ಬಸವಂತ ಮಯ ಗುಣ, ವೀರಭಕ್ತಿ ಬಸವಂತ ಮಯ ಗುಣ, ಲೈಲ ಆಗ್ಬೇಕು ಪ್ರಾಣ ಕಂದ.
ಆ ನನ್ನ ಕೊಟ್ಟೆ ಸಾರ ಬೈಲೆ ಹೊಂಗಲ, ನನ್ನ ಕೊಟ್ಟೆ ಸಾರ ಬೈಲೆ ಹೊಂಗಲ್, ನನ್ನ ತವರು ಮನಿ ಬೈಲ್ವಡ ಗಂಡ ಮೆಟ.
ಏ ನನ್ನ ಕೊಟ್ಟ ಊರ್ ನೋಡ ಹೊಂಗಲ, ನನ್ನ ಕೊಟ್ಟ ಊರ್ ಬೈಲಂಗಲ, ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಆ ಹೊಂಗಲ ಸಾರ ರಂಗಲಲ, ಹೊಂಗಲ ಸಾರ ರಂಗಲಲ, ತವರು ಮನಿ ಬೈಲ್ವಡ ಗಂಡ ಮೆಟ.
ಏ ಹೊಂಗಲ ಚಾರ ರಂಗಲಲ, ಹೊಂಗಲ ಚಾರ ರಂಗಲಲ, ತವ್ರ ಮನಿ ಬೈಲ್ವಾಡ ಗಂಡ.
ಸಾಕ್ ಬಿಡಪ್ಪ.
ಏನು ಅಣ್ಣ?
ಕಲಾಭಿಮಾನಿ ಸಭೆ ಪ್ರಾರ್ಥನೆ. ಶಿವನಪ್ಪ ಕೋಮಣ್ಣವರು ಸಾಕಿನ ಮಾಸ್ ಬಡ್ಡಿ ನನಗಾರು 500 ರೂಪಾಯಿ ಕೊಟ್ಟಿರ್ತಾರೆ. ಹಾಗೆ ಏನು ಉಳಿದ ಪಾತ್ರದಾರಿಗೆಲ್ಲ ಒಂದೊಂದು 100 ರೂಪಾಯಿ ಕೊಟ್ಟಿರ್ತಾರೆ. ಆ ಕಲಾಭಿಮಾನಿ ಪರವಾಗಿ ನಾನು ಶೇಖರಿ ಕೊಡ್ತಾ ಇದ್ದೇನೆ.
ಏನು ಬಳಪನ್ನ ಅಲ್ಲ, ನನ್ನ ಕೊಟ್ಟದ್ದು ಯಾರ ಬೈಲುವಂಗಿಲ್ಲ.
ಹೌದ್ ತಂಗಿ.
ಎನ್ನ ತವರು ಮನೆ ಬೈಲೋಡ ಇರಪಕ್ಷಿ ಬಸವಂತ ಬಂದು ಎನಗೆ ಮಹಿದುಂಡ್ರಾಗಬೇಕು.
ಹಾ ಹೌದ್ ತಂಗಿ. ಹಾ
ಆ ಲಗಳರೇಶ್ವರ ಬಂದ ಎನಗೆ ಪ್ರಾಣಕಾಂತ ಆಗಬೇಕು.
ಹಾ ಹಾ ಹಾ
ಎನಗೆ ಬಂದ ಅಣ್ಣ ಗಂಗಾ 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 ಅಂತಾರ ನೋಡಪ್ಪ.
ಏನು ತಂಗಿ, ಏನ್ ನಿಮ್ಮ ಮೇಲೊತ್ತ ದಾರಿ ಬಿಟ್ಟಿದ್ದೀನಿ ತಂಗಿ, ಹೋಗಿ ಬರ್ತನಾಗ.
ಹಾ ಹಾ, ಏನು ಮಲ್ಲ ಇದು ಅದೇ ಲಗಳರ ಗಂಗಾ ಲಗಳರ ಗಂಗಾ ಲಗಳರ ಗಂಗಾರು ಅಂತಾರು.
ಹಾ
ಇಷ್ಟೆಲ್ಲ ಕುನ್ನ ಗುರ್ತ ಯಾತ ಸಲುವಾಗಿ ಕೇಳಿದ್ರಿ?
ಹಾ ಏನವ್ವ ತಂಗಿ, ಊರಿಗೆ ಒಂದ್ ನಂಬಿಕೆ ಇರ್ಬೇಕಂತ ತಂಗಿ, ಕೈಯಾಗ ಒಂದ್ ತೆಮ್ಮಿಗೆ ಇರ್ಬೇಕಂತ.
ಹಾ ಹೌದು, ಕೈ ಒಳಗೊಂದು ತಂಬಿಗಿರ್ಬೇಕು.
ಏನೋ ನಾ ಬಡು ಬಳ್ಯ, ಏನೋ ಹಳ್ಳಿ ಮ್ಯಾಗ ಬಳ್ಳಿ ಸಾಕಾರ ಬರ್ತಾನು, ಏನೋ ದಾರಿ ತೆಪ್ಪೆ ತಂಗಿ ಮನಿಗ್ ಬಂದ್ರ ತಂಗಿ ಕರೆದ ಒಂದ್ ಚರಿ ನೀರ್ ಕೊಟ್ಟ ಅಂತ ಹೇಳಿವಾ.
ಹಾ ಹಾ ಹೌದು ಅನ್ನ ಇಟ್ಟು ಸಲುವಾಗಿ ಕೇಳಿದ್ರಿ.
ಹೌದ್ ನೋಡ್ ತಂಗಿ.
ಏನವನ್ನ ಅಕಸ್ಮಾತ ದಾರಿ ತಪ್ಪಿ ನೀವು ನಮ್ಮೂರಿಗೆ ಬಂದರೆ ಅನ್ನ ರಾಮದೂರ್ ತಾಲೂಕ ಸಾಲಹಳ್ಳಿ ಅಲ್ಲಿಗೆ ಬಂದ್ರ ಕರೆದ ಒಂದ ಚರಿಗೆ ನೀರ ಒಂದ ಬತ್ತಿ ತಂಬಾಕ ನಾನು ಕೊಡ್ತಾ ಇದ್ದೀನಿ, ನಮ್ಮ ಮನೆಗೆ ನೀವು ಬಂದು ಹೋಗುವಂತಾರ್ರಿ.
ಹಾ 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 ತಂಗಿ ಬರ್ತಿದ್ದೀನಿ ಹೋಗುವ.
ಅಣ್ಣ ಹೋಗಿ ಬರ್ತಾರಲ್ಲ ಅಣ್ಣ ನಮಸ್ಕಾರ ರೀ.
ತಂಗಿ ಹೋಗಿ ಬರ್ತಾನ ನೋಡುವ. ತಂಗಿ ನಮಸ್ಕಾರ.
ಅಣ್ಣ ಹೋಗಿ ಬರ್ರಿ.
ತಂಗಿ ಹೋಗಿ ಬರ್ತಾನ ನೋಡು. ಎತ್ರ ಸಂಗಣ ಎತ್ ಕಡೆ ಬರ್ತಾಗೋ. ಓಯ್
ಏನು ಮಿತ್ರ ಅಣ್ಣ ಮುಂದೆ ಹಾಕ್ತ ಏನು ಮಿತ್ರ ಅಣ್ಣ ಗೆಳೆಯ ಹೋದ ಕೆಲಸ ಏನ್ ಮಾಡ್ಕೊಂಡ್ ಬಂದ್ಯಾ?
ಹಾ ಮಿತ್ರ ಸಂಗಣ, ನಿನ್ ಹೇಳಿಕೆ ಪಾರ್ಥರ್ಗಿಲ್ಲ ಸೀದಾ ಪ್ಯಾಡಿ ಬಿದ್ದು ಹಾದ್ನೆ.
ಹಾ ಹಾ ಹಾ
ಆ ಮೇಲ್ಮನಿ ಪರಮ ಗಂಗಾ ಬಳಿ ಇಟ್ಕೋತರು.
ಹಾ ಹಾ
ಅವ್ರು ಹೋಗೋ ಆಟದಾರಿಗೆ ಇಟ್ಟೆ ಅವ್ರನಾರ ಪಕ್ಕ ಕೋಡ ಗುರ್ತಾ ಕೇಳ್ಕೊ ಬನ್ನಿ ನೋಡ್ಗಲೆ.
ಹಾ ಕೂಡ ಗುರ್ತ ಏನ್ ಕೇಳ್ಕೊಂಡ್ ಬಂದ್ಯಾ?
ಮಿತ್ರ ಸಂಗನ, ಅಕ್ಕಿ ತವ್ರ ಮನೆ ಬೈಲ್ವಾಡ ಅಂತ, ಅಕ್ಕಿನ ಕೊಟ್ಟದ್ದು ಶಾರ್ ಬೈಲ್ ಹೊಂಗಲಂತ.
ಹಾ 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 ಹಾ
ಲಗದಾರಿ ಬಂದ ಅಕ್ಕಿ ಪ್ರಾಂಕ್ ಅಂತ ಆಗ್ಬೇಕಂತ, ಇರ್ಪಾಕ್ಷ ಬಸವಂತ ಕೂಡಿ ಅಕ್ಕಿ ಮೈದೂರ ಆಗ್ಬೇಕಂತ.
ಹಾ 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 ಹಾ
ಅಕ್ಕಿಗೆ ಬಂದ ಲಗದಾರ್ ಗಂಗಾ ಲಗದಾರ್ ಗಂಗಾ ಅಂತಾರ ನೋಡ್ಕಿದ.
ಮಿತ್ರಬಾಣ ನಾ ಇಲ್ಲಿ ಎಷ್ಟಕ್ಕ ಕಳ್ಸೀನಿ?
ಏನ್ ಮನಿ ಮಾಟ ಏನ್ ಹೊತ್ತೊಂದ್ ಬಾತ್ ಕಳ್ಸಿದ್ದಿ
ಹಲೋ
ಮಿತ್ರಬಾಣ ಮುಂದೆ ಹೋಗಿ ಕೇಳ.
ಗೆಳೆಯ ಚಂದಾಗ ಹೊರ್ದ ಹೇಳ.
ಹಲೋ ಕಲಾಭಿಮಾನಿಗಳಂತ ಸೋಮಪ್ಪಣ್ಣ ಕೋಮಣ್ಣವರು ಸಾಕಿನ ಮಾಸ ಮಾಡಿ ಏನು ನಮ್ಮ ಚಿಕ್ಕ ಕಲೆಯನ್ನು ಕಂಡ ಕಲಾಕನಿಗೆ 101 ರೂಪಾಯಿ ಕೊಟ್ಟಿರ್ತಾರೆ. ಕಲಾಭಿಮಾನಿಗೆ ತುಂಬಾ ಚೆನ್ನಾಗಿರುತ್ತೆ.
ಸೋಮಪ್ಪಣ್ಣ ಕೋಮಣ್ಣವ್ರು ಇವರು ಏನೋ ನಮ್ಮ ಕಲಾ ಸೇವೆಗೆ 101 ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗೂ ಕೂತಾದ ನಮ್ಮ ತುಂಬ ಋಣಿಯಾಗಿರ್ತೇವೆ.
ಲಕಪ್ಪ ಸೂರತ್ರಿ ಸೂರತ್ರಿ ಮನೆ ಕಡೆ ಇಲ್ಲ ಬಾಯ ನನ್ನ ದಾಸ, ಯಾವುದೇನೋ ಉಪವಾಸ, ಗಂಗಾನ ಮೇಲೆ ಆಗೈತೋ ಎನ್ನ ಮನಸ. ಗಂಗಾ ಮ್ಯಾಲ ಆಗೈತೋ ಎನ್ನ ಮನಸ. ರಾತ್ರಿ ಆಗಲಿ ಬೀಳ್ತಾವ ಆಕಿ ಕನಸ, ಜೀವದಾಗ ಇಲ್ಲ ಸೊಗಸ, ಎದೆಯ ಮ್ಯಾಲ ಬಿದ್ದಂಗಾತೋ ಕೈಲಾಸ, ಎದೆಯ ಮ್ಯಾಲ ಬಿದ್ದಂಗಾತೋ ಕೈಲಾಸ. ಸಾಸ್ ಮಾಡಿ ವರ್ಷ ಬಳೆ ಆಕಿ ಮನಸ, ಆಗ್ತಾಳೋ ಕೈವಾಸ, ಹೆಂಗಾದರ ಖುಷಿ ಆಗ್ತೈತೋ ಮನಸ,
ಹಿಂಗಾದರ ಖುಷಿ ಆಗ್ತೈತೆ,
ಹಿಂಗಾದರ ಖುಷಿ ಆಗ್ತೈತೋ ಮನಸ.
ಆದರ ಖುಷಿ ಆಗ್ತೈತೆ.
ಓ ಓ
ಏನು ಮಿತ್ರ ಬಣ ಗೆಳೆಯನ ಹೇಳಿ ಮಾತ್ರ ಬಂತನ.
ಹಾ ಗೆಳೆಯ ನೀ ಹೇಳಿ ಮತ್ತೆ ತಿಳಿ ಬಂದಿಲ್ಲ, ಚಂದ ಹೋಗ್ಬಾರ್ದು ಹೇಳ.
ಏನು ಮಿತ್ರ ಬಣ್ಣ,
ಹಾ
ನಾ ರಾತ್ರಿ ಅಲ್ಲಿ ಮಲ್ಕೊಂಡ ಟೈಮ್ದಲ್ಲಿ ಮಿತ್ರ ಬಣ್ಣ ಕೈಲಾಸ ಕಟ್ಕೊಂಡು ಇಳಿ ಮೇಲೆ ಬಿದ್ದಂಗಾತಿ.
ಹಾ ಹೌದ್ ಗೆಳೆಯ.
ಹೆಂಗ್ಯಾರ ಸಾಸ್ ಮಾಡಿ ಅವಳ ಮನೆ ಹೋಗಿ ಗೆಳೆಯ ಅವಳ ಮನಸ್ಸರ ಓಡಿಸ್ಕೊಂಡ್ ಬರೋನ್ ತಗೋ.
ಹಾ ಹಾ ಮಿತ್ರ ಸಂಗಣ ಚೇಚಿ ಮಿತ್ರ ಸಂಗಣ ಮುಂದಾರ ಹೇಳ್ತ ಕೇಳ.
ಮಿತ್ರ ಬಳನ ಒಳ ಚಂದ ಹೇಳೋನ್ ತಗೋ.
ಮಲ್ಲಪ್ಪ ಪೂಜಾರಿ ಸಾಕಿನ ರುದ್ರಾಪುರ ಬೇಗನೆ ಬರ್ಬೇಕಾಗಿ ವಿನಂತಿ. ಅಲ್ಲ ಸಂಖ್ಯೆ ತೆಗಿಯ ನಿನ್ನ ರೀತಿ ಮಾಡಿದೆ ಬಾಧೂತೆ, ಅಲ್ಲ ಸಂಖ್ಯೆ ತೆಗಿಯ ನಿನ್ನ ರೀತಿ ಮಾಡಿದೆ ಬಾಧೂತೆ, ಇದು ಚಲೋ ಅಲ್ಲ, ಇದು ಚಲೋ ಅಲ್ಲ ಸಂಜ್ಞಾ ನಿನ್ನ ತಡ್ತೈತೆ. ಇದು ಚಲೋ ಅಲ್ಲ, ಇದು ಚಲೋ ಅಲ್ಲ ಸಂಜ್ಞಾ ನಿನ್ನ
ನಿತ್ಯೇನ
ಪರಸ್ತ್ರೀಯರ ಮ್ಯಾಲ ಮನಸೇತ ಹುಡುಗಟ ತೆರವಲ್ಲ, ಪರಸ್ತ್ರೀಯರ ಮ್ಯಾಲ ಮನಸೇತ ಹುಡುಗಟ ತೆರವಲ್ಲ, ಜನದಾಗ ಮಂದ್ಯಾಗ ಅದಿಯೋಪಮಾನನ, ಜನದಾಗ ಮಂದ್ಯಾಗ ಅದಿಯೋಪಮಾನನ.
ಜನದಾಗ ಮಂಜಾಗ
ಒಂದಲ ತಾನ ಮಾಡುವುದು ಕಟ ರೀತಿ ಅವಗುಣ ಸೇರೇತಿ, ಒಂದಲ ತಾನ ಮಾಡುವುದು ಕಟ ರೀತಿ ಅವಗುಣ ಸೇರೇತಿ, ಜನದಾಗ ಮಂದಾಗ ಅದಿಯೋಪಮಾನನ, ಜನದಾಗ ಮಂದಾಗ ಅದಿಯೋಪಮಾನನ.
ಓ
ಮಿತ್ರ ಸಂಗಣ್ಣ ಹೇಳ ಬಂತೇನ.
ಏನು ಮಿತ್ರ ಬಾಳಣ್ಣ ಗೆಳೆಯ ಹೇಳಿ ಮಾತು ಬಂದ್ರೆ ಮಿತ್ರ ಬಾಳಣ್ಣ ಒಳ್ಳೆ ಚಂದ ಹೇಳಂತ ನಗು.
ಮಿತ್ರ ಸಂಗಣ್ಣ ಗೆಳೆಯ ಪಸ್ತ್ರ ಹೆಣ್ಮಕ್ಳ ಮ್ಯಾಗ ಗೆಳೆಯ ಮನುಷ್ಯ ಮಾಡೋದು ಚಲೋ ಅಲ್ಲ.
ಹಾ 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 ಹಾ
ಗೆಳೆಯ ಸುಮ್ಮನೆ ನಿನ್ನ ಮನ್ಯಾಗ ನೋಡ್ಬೇಕಾರ ಸುಂದರ ಅಂತ ಮರುದಿದ್ದಾವು ಸುಮ್ಮನೆ ಆಕೆಂಬಲ್ಲಿ ಬಾಳೆ ಮಾಡ್ತಾಗೋ.
ಏನು ಮಿತ್ರ ಬಾಳಣ್ಣ ಮಿತ್ರ ಬಾಳಣ್ಣ ಮುಂದಾರ ಹೇಳ್ತೀನಿ ಕೇಳ.
ಹಾ ಗೆಳೆಯ ಚಂದ ಮಾಡ್ತೇವ.
ಬರು ಬಾಯ ಹೇಳುವ ಸುಖ ಜಾನ ಉಳಿಯಲಿಲ್ಲ ಪ್ರಾಣ. ಬರು ಬಾಯ ಹೇಳುವ ಸುಖ ಜಾನ ಉಳಿಯಲಿಲ್ಲ ಪ್ರಾಣ. ಜಲ್ದಿ ಹೋಗಿ ಜಲ್ದಿ ಹೋಗಿ ಕರ್ಕೊಂಡ ಬರೋ ಗಂಗಾನ. ಜಲ್ದಿ ಹೋಗಿ ಜಲ್ದಿ ಹೋಗಿ ಕರ್ಕೊಂಡ ಬರೋ ಗಂಗಾನ. ನಡುವಿನಾಗ ಇಟ್ಟಳವ ಜಾನ ಕಳ್ಳಗ ಪೈಜಾನ. ನಡುವಿನಾಗ ಇಟ್ಟಳವ ಜಾನ ಕಳ್ಳಗ ಪೈಜಾನ. ಕಾಲ್ ಸಪ್ಪಳ ಕಾಲ್ ಸಪ್ಪಳ ಪೈಜನ ಜನಜಾನ. ಕಾಲ್ ಸಪ್ಪಳ ಕಾಲ್ ಸಪ್ಪಳ ಪೈಜನ ಜನಜಾನ. ಹೋಗಿ ಸಾಹಸ ಮಾಡವ ಅಣ್ಣ ಆಕಿಯ ಮಾನಸ. ಹೋಗಿ ಸಾಹಸ ಮಾಡವ ಅಣ್ಣ ಆಕಿಯ ಮಾನಸ. ಆಕಿ ಬಾಳ್ ಬಿದ್ದ ಗಂಡ ಬಾಳ್ ಬಿದ್ದರೆ ಹೋಗ್ತೈತೋ ಪ್ರಾಣನ. ಓ
ಏನು ಮಿತ್ರ ಬಾಳಣ್ಣ ಗೆಳೆಯಣ್ಣ ಹೇಳಿ ಮಾತು ಬಂತನೋ.
ಹಾ ಮಿತ್ರ ಸಂಗಣ್ಣ ನೀ ಹೇಳಿ ಮತ್ತೆ ಬಂದಿಲ್ಲ ಚಂದ ಹೋಗ್ಬಾರ್ದಲ್ಲ.
ಏನು ಮಿತ್ರ ಬಾಳಣ್ಣ ಏನು ಮಿತ್ರ ಬಾಳಣ್ಣ ಗೆಳೆಯ ನಡ್ಯ ಉಡ್ಡ ನಟ್ಕೊಂಡ ಮಿತ್ರ ಬಾಳಣ್ಣ ಕಾಲ ಪೈಜನ್ ಹಾಕೊಂಡ ಗೆಳೆಯ ಒಂದ್ ದಾರಿ ಬಿದ್ದು ಹೋಗ್ಬೇಕತ್ರ ಗೆಳೆಯ ತೇರ್ ತೇರ್ ಕಾಣುತ್ತಿರವಳು.
ಹಾ ಹಾ ಹೌದ್ ಗೆಳೆಯ. ಹಾ ಗೆಳೆಯ ಹೆಂಗ ಹೋಗ್ತಾರ? ಹಾ
ಅಕ್ಕಿನ ನೋಡಿದಾಗಿಂದ್ರ ಮಿತ್ರ ಬಾಳಣ್ಣ ನಾನೇ ಮನುಷ್ಯನಾಗ ಎರಡು ಕಾಲ ಸಮಾಧಾನ ಇಲ್ಲ.
ಗೆಳೆಯ ಏನಾಗೈತೆ? ಹಾ
ಹೆಂಗ್ಯಾರ ಸಾಹಸ ಮಾಡಿ ಅವಳ ಮನೆ ಹೋಗಿ ಬಾಳ ಬಾಳ ಬೆಳೆ ಕೇಳಿ ಮಿತ್ರ ಬಾಳಣ್ಣ ಮನಸರ ಓಡಿಸ್ಕೊಂಬರಂತಗೋ.
ಹಾ ಹಾ ಮಿತ್ರ ಸಂಗಣ್ಣ ಮುಂದಾರ ಹೇಳ್ತಕ್ಕೆಲ್ಲ.
ಮಿತ್ರ ಬಾಳಣ್ಣ ಓಡಿಸ್ಕೊಂಡ್ರೆ ಹೋಗ್ತಾಗೋ.
ಅವರ ಮನೆಗೆ ಕಳಸಿಯ ನನ್ನ ಗುರತ ನಮಗೇನ. ಅವರ ಮನೆಗೆ ಕಳಸಿಯ ನನ್ನ ಗುರತ ನಮಗೇನ. ಯಾರ ಮನೆಗಂತ ಯಾರ ಮನೆಗಂತ ಹೋಗ್ಲಪ್ಪ ನಾಯ. ಯಾರ ಮನೆಗಂತ ಮನಿಗತ್ತ ಹೋಗ್ಲಪ್ಪ ನಾಯಕ. ಅವಳಿರುವ ಠಿಕಾಣ ವಾಲಿ ತೋರಿಸೋ ಅವರೋಡಿ, ಅವಳಿರುವ ಠಿಕಾಣ ವಾಲಿ ತೋರಿಸೋ ಅವರೋಡಿ. ಕೇಳಿಕೊಂತ ಕೇಳಿಕೊಂತ ಹೋಗ್ತೇನಪ್ಪ ನಾಯಕ, ಕೇಳಿಕೊಂತ ಕೇಳಿಕೊಂತ ಹೋಗ್ತೇನಪ್ಪ ನಾಯಕ. ಹೋ
ಮಿತ್ರ ಸಂಗಣ್ಣ ಹೇಳಿ ಮತ್ತೆ ಬಂತನ.
ಏನು ಮಿತ್ರ ಬಾಣ ಗೆಳೆಯಾನಿ ಹೇಳಿ ಮತ್ತೆ ಒಂಟಿನ ಹೇಳಂತ ಹಾ ಹಾ
ಹಾ ಮಿತ್ರ ಸಂಗಣ್ಣ, ಮಿತ್ರ ಸಂಗಣ್ಣ, ನೀ ಎಲ್ಲ ಹೋಗಂತ ಖರೆ ಗೆಳೆಯ.
ಹಾ
ಯಾವ ಕಡೆ ಇರ್ತಾಳೋ, ಯಾವ ಓಣ್ಯಾಗ ಇರ್ತಾಳೋ ಇಷ್ಟೆಲ್ಲ ಪಕ್ಕ ಕೂನ ಗುರ್ತಾ ಹೇಳಿದಂಗಾರ ಗೆಳೆಯ ಸರ್ತಾ ಹೋಗ್ತೀನಿ ನೋಡ.
ಹಾ ಹಾ ಹಾ. ಏನು ಮಿತ್ರ ಬಾಣ ಮಿತ್ರ ಬಾಣ ಮುಂದಾರ ಹೇಳ್ತೀನಿ ಕೇಳಂತ ನಾವು.
ಹಾ ಗೆಳೆಯ ಚಂದ ಓಡ್ದಿಲ್ಲ.
ಹಾ
ನೀ ಬರೋ ನನ್ನ ಜೀವನಗಳ ಭಯ ಹಿಡಿಯೋ ಗುರತ ಜೀವದ ಗೆಳೆಯ, ಜೀವದ ಗೆಳೆಯ ಭಯ ಹಿಡಿಯೋ ಗುರತ.
ಗೆಳೆಯ
ಚದರನ್ ಚೌಡಿ ಗೊಂಬಿ ಗುಡಿ ಗಂಗನ ಮಣಿ ಸರತ ಜೀವದ ಗೆಳೆಯ ಭಯ ಹಿಡಿಯೋ ಗುರತ. ಜೀವದ ಗೆಳೆಯ ಭಯ ಹಿಡಿಯೋ ಗುರತ. ನೀ ಹೊರ್ಗನಿಂದ ಸೀಳು ಹೊಡೆಯೋ ಬರ್ತಾಳ ಕೊಟ್ಟ ಜೀವದ ಗೆಳೆಯ ಭಯ ಹಿಡಿಯೋ ಗುರತ. ಗಂಗಾನ ಮಣಿ ಪ್ಯಾಟಿ ಕುಂಟಿನ ಸರತ ಜೀವದ ಗೆಳೆಯ ಕೇಳೋ ಮನದಾನ ಮಾತ. ಜೀವದ ಗೆಳೆಯ ಕೇಳೋ ಮನದಾನ ಮಾತ.
ಹಾ ಮಿತ್ರ ಸಂಗಣ್ಣ ನೀ ಹೇಳಿ ಮತ್ತೆ ಬಂದಿಲ್ಲ, ಚಂದ ಹೋಗ್ಬಾರ್ದು ಅನ್ನೊಂದು ಹೇಳ.
ಗೆಳೆಯನ ಹೇಳಿ ಮಾತ್ರ ಬರ್ತಾನ. ಏನ ಮಿತ್ರ ಬಾಣ ಮಿತ್ರವನ್ನ ಸೀದಾ ಪ್ಯಾಟಿಗೆ ಪ್ಯಾಟಿಗೆ ಬಿಟ್ಟು ಹೋಗ್ಬೇಕು.
ಹಾ ಹಾ
ಮುಂದೆ ಗೆಳೆಯ ಬಲಕ್ ಹೊಳಬೇಕು.
ಹಾ
ಚದುರಂಗಿ ಚೌಡಿ ಮಿತ್ರ ಬಳನ ಗೊಂಬಿ ಗುಡಿ ಗಂಗಾನ ಮಣಿ ಸರ್ತಾನ ಸರ್ತಿರುವುದು ಗೆಳೆಯ.
ಹಾ ಹೌದ್ ಗೆಳೆಯ. ಹಾ
ಹೊರ ಆ ಗಂಗಾನ ಮಣಿ ಹೋಗ್ಯ ಮಿತ್ರ ಬಾಣ ಹೊರದಿಂದ ಸಿಳ್ಳೆ ಹೊಡಿ ಗೆಳೆಯ.
ಹಾ ಹಾ
ಆ ಗಂಗಾ ಇದ್ದಂತಕ್ಕೆ ಒಂದು ಚರಿಗೆ ನೀರು ತುಂಬಿಕೊಂಡು ಬಂದ ಕುಡುಕುಡು ಬಂದ.
ಹಾ.
ಗೆಳೆಯ ಒಳಕನ ಹೊಕ್ಕಳು.
ಗೆಳೆಯ ಹೊಕ್ಕನ ಹೋಗ.
ಅವ್ವ ಈ ತಂಗಿ ಕೇಳಿ ತೋರಿಸ.
ಹಾ.
ಮಿತ್ರ ಬಳನ್ನ ನಂದು ಬಾಳ ಬಾಳ ಕೇಳಿ ಬಾಳ ಬಾಳ ಕೇಳಿ ತಂಗ್ಯಾರ ಮನಸ್ಸೊಳಗೆ ಸುಮ್ಮನೆ.
ಗೆಳೆಯ ಹೊಕ್ಕನ ಹೋಗ.
ಗೆಳೆಯ ಹೋದನ.
ಗೆಳೆಯ ಅಟ್ಟನ್ ಕಣಿ ಹರ್ಕೋಬೇಡ, ಹೊಕ್ಕನ ಹೋಗ. ಗೆಳೆಯ ಹೊಕ್ಕನ ಹೋಗ.
ಆ, ಯಾರ?